ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಮಂತ್ರ ನಿಮಗೆ ತಿಳಿಸ್ತಿದ್ದೀನಿ. ತುಂಬ ಜನ ಈ ಪಿಚಾಚಿಗಳು, ಭಾನುಮತಿ ಪ್ರಯೋಗ, ಈ ಮಾಟ ಮಂತ್ರ ಪ್ರಯೋಗಗಳಲ್ಲಿ ತುಂಬ ನರಳುತ್ತಿದ್ದಾರೆ. ಈ ಪಿಚಾಚಿ ಕಾಟಗಳಂತೂ ತುಂಬ ಜಾಸ್ತಿ ಅಂದರೆ ಹೇಳೋಕ್ಕೆ ಸಾಧ್ಯವಿಲ್ಲ. ಈ ಪ್ರೇತಗಳಿಂದ ವಿಧ ವಿಧವಾದಂಥ ತೊಂದರೆಗಳು, ಮನೆಯಲ್ಲಿ ತೊಂದರೆ, ಜಗಳ, ಆರೋಗ್ಯ ಸಮಸ್ಯೆ, ಮತ್ತು ಮನೆಯಲ್ಲಿ ದರಿದ್ರ, ಕಷ್ಟ, ಇವು ಬಂದು ಮನೇಲಿ ಸೇರಿಕೊಂಡು ಒಬ್ಬರ ದೇಹದಲ್ಲಿ ಸೇರಿಕೊಂಡಿದ್ದಾವೆ ಅಂದರೆ ಭಾಳ ಭಾಳ ವಿಚಿತ್ರವಾದಂಥ ಕಷ್ಟಗಳು ಪ್ರಾರಂಭವಾಗ್ತವೆ. ಕೆಲಸಕ್ಕೆ ಹೋಗ್ತಿರ್ತಾರೆ, ಆ ಕೆಲಸ ಇಲ್ದಂಗೆ ಆಗ್ಬಿಡುತ್ತೆ. ಮತ್ತು ಅವರು ಗಂಡ ಹೆಂಡತಿ ಸಮಸ್ಯೆ ಬರುತ್ತೆ, ಒಬ್ಬರು ನೋಡಿದ್ರೆ ಒಬ್ರಿಗಾಗೋದಿಲ್ಲ. ಆ ಥರ ಸಮಸ್ಯೆಗಳು ಬಂದು ಆ ಮನೆಯಲ್ಲಿ ನೆಮ್ಮದಿನೇ ಇರೋದಿಲ್ಲ. ಅನಾರೋಗ್ಯದಲ್ಲಿ ನರಳುತ್ತಿರ್ತಾರೆ. ಒಂದಲ್ಲ ಒಂದು ರೀತಿ ಕಷ್ಟ, ಒಂದಲ್ಲ ಒಂದು ರೀತಿ ಬಾಧೆಗಳು, ಈ ರೀತಿಯಾದಂಥ ಸಮಸ್ಯೆಗಳು ಈಗ ಚಿಕ್ಕ ಮಕ್ಕಳಲ್ಲಿನೂ ಕೂಡ ಬರ್ತಾ ಇದೆ. ಚಿಕ್ಕವರಿಂದ ಒಂದು 10 ವರ್ಷದ ಮೇಲೆ ಮಕ್ಕಳು ಅಂಥವ್ರಿಗೂ ಶುರುವಾಗ್ತಾ ಇದೆ. ಈ ಪ್ರೇತಗಳ ಕಾಟ ತುಂಬ ತುಂಬ ಅಂದರೆ ತುಂಬ ಆಗ್ತಿದೆ. ಈ ಪ್ರೇತಗಳಿಂದ ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರಿಗೂ ಕೂಡ ಈ ಪ್ರೇತ ಕಾಟಗಳು ಜಾಸ್ತಿ ಆಗ್ತಿದ್ದಾವೆ. ಪಿಚಾಚಿಯಿಂದ ತುಂಬ ತೊಂದರೆಗಳಿಗೆ ಗುರಿ ಆಗ್ತಿದ್ದಾರೆ. ಈಗ ಒಂದು ಕಡೆ ಪಿಚಾಚಿ ಕಾಟ, ಒಂದು ಕಡೆ ಈ ಚೌಡಿ ಕಾಟ, ಮತ್ತು ಭಾನುಮತಿ ಕಾಟ, ಇಂಥ ಕಾಟಗಳಿಂದ ತುಂಬ ಜನ ನರಳುತ್ತಿದ್ದಾರೆ. ಅದಕ್ಕೋಸ್ಕರ ನಿಮಗೆ ಒಂದು ತುಂಬ ನೀವು ಕೇಳ್ತಿರೋ ಅದಕ್ಕೋಸ್ಕರ ಒಂದೊಂದು ಒಬ್ಬೊಬ್ರಿಗೊಂದೊಂದು ವಿಧಾನಗಳು ತಿಳಿಸ್ತಿದ್ದೀನಿ. ಪಿಚಾಚಿ ಕಾಟದಿಂದ ಏನೆಲ್ಲ ಅನಾಹುತಗಳಾಗ್ತವೆ. ಈಗ ಮದುವೆ ಆಗ್ತಾ ಇರುತ್ತೆ, ಮದುವೆ ಆಗಿ ಒಂದೇ ತಿಂಗಳು 2 ತಿಂಗಳಿಗೆ ಹೆಂಡ್ತಿನ ಹಿಡ್ಕೊಂಡು ಚೆನ್ನಾಗಿ ಹೊಡಿಯೋದು, ಅದು ಆಮೇಲೆ ಹೊಡೆದಾದ ಮೇಲೆ ನನಗೇನಾಯಿತು ನನಗೆ ಗೊತ್ತಿಲ್ಲ, ನಾನೆಲ್ಲ ಹೊಡೆದಿದ್ದು ಅಂತ ಹೇಳೋದು, ಅದೆಲ್ಲ ಆ ಲಕ್ಷಣಗಳು. ಮತ್ತು ಮಕ್ಕಳೇನಾಗಿರ್ತಾರೆ, ನಾನಾ ವಿಧದಲ್ಲಿ ತಂದೆ ತಾಯಿನೇ ಹಿಡ್ಕೊಂಡು ಹೊಡಿಯೋದು ಚಿಕ್ಕ ವಯಸ್ಸಿನಲ್ಲೇ, ಒಂದು 18 19 ವಯಸ್ಸಿಗೆ ಈ ಥರ ಆ ಮನೆಯಲ್ಲಿ ನಾನಾ ವಿಧದಲ್ಲಿ ತೊಂದರೆ, ಮನೆಯಲ್ಲಿ ಇರೋಂಥ ಕಾರ್ನ ಎತ್ಕೊಂಡು ಹೋಗೋದು, ಆ ಕಾರ್ನ ಎತ್ಕೊಂಡೋಗಿ ಆಕ್ಸಿಡೆಂಟ್ ಮಾಡಿಬಿಡೋದು, ಮತ್ತು ಮನೆಯಲ್ಲಿ ಬಂದು ತಂದೆ ತಾಯಿಗಳು ಕೋಪ ಬರುತ್ತೆ, ತಂದೆಗಳು ತಗೊಂಡು ಬಂದು ಚೆನ್ನಾಗಿ ಹಿಡ್ಕೊಂಡು ಚಚ್ಚೋದು, ಅವ್ರಿಗೆ ಪ್ರಾಣ ಹೆಚ್ಚು ಕಮ್ಮಿ ಆಗೋಯ್ತು ಅಂದರೆ ಅದೊಂದು ಅನಾಹುತ. ಈ ಥರ ಅನಾಹುತಗಳು ಒಂದಲ್ಲ ಎರಡಲ್ಲ ನೂರಾರು ಥರ ಕೇಸ್ಗಳು ಕೇಳಿ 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 ಇದಕ್ಕೆಲ್ಲ ಒಂದು ಬರೀ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಥರ ಇದೆ. ಇದರಲ್ಲಿ ಒಂದು ರೀತಿಯಲ್ಲಿ ಪರಿಹಾರ ಕೊಡಬೇಕು ಅಂದ್ಬಿಟ್ಟು ನಿಮಗೆ ಒಂದು ಪರಿಹಾರ ನಾನು ತಿಳಿಸ್ತಿದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಇದೇನು ಜಾಸ್ತಿ ಹೇಳಂಗಿಲ್ಲ, 108 ಸತಿ ಹೇಳಿದ್ರೆ ಸಾಕು. ಎಲ್ಲರೂ ಕೂಡ ಇದನ್ನು ಮಾಡ್ಕೋಬೋದು. ಯಾರ್ಯಾರಿಗೆ ಪಿಚಾಚಿ ಕಾಟ ಐತೆ ಅಂತ ನಿಮಗೆ ತಿಳಿತೈತೋ ಅಂಥವರು ಈ ಮಂತ್ರನ ಸ್ವಲ್ಪ ಸಾಧನೆ ಮಾಡಿರಬೇಕು. ಸುಮ್ಮನೆ ಹೋಗಿ ಏಕಾಏಕಿ ಮಾಡೋಕ್ಕೆ ಹೋದ್ರೂ ಸ್ವಲ್ಪ ಎಡವಟ್ಟಾಗುತ್ತೆ. ಸ್ವಲ್ಪ ಸಾಧಕರಾಗಿರಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಆಗಿರಬೇಕು, ಅದನ್ನು ನೀವು ಮಾಡಬೇಕು. ಇದನ್ನು ಮಾಡೋ ದಿವಸ ಯಾವ ದಿವಸ ಅಂತಂದರೆ ಸೋಮವಾರ ಮತ್ತು ಗುರುವಾರ ಇದನ್ನು ಮಾಡಬೇಕು. ಇದನ್ನು ಮಾಡಬೇಕಾದ್ರೆ ಈ ಮಂತ್ರನ ನೀವು ಸ್ನಾನ ಪೂಜೆಗಳನ್ನು ಶುಚಿಭೂತರಾಗಿ ನೀವು ಸ್ನಾನ ಸಿದ್ಧಿ ಎಲ್ಲರೂ ಪೂಜೆ ಮಾಡಬೇಕಂದ್ರೆ ಶುಚಿಯಾಗಿ ಇರ್ತಾರೆ. ಯಾರು ಅಶುಚಿ ಅಂದರೆ ಹೇಳೋ ಕರ್ತವ್ಯ ನಾವು ಹೇಳಬೇಕು. ಅದು ಮಡಿಯಿಂದ ನೀವು ಈ ಮಂತ್ರನ ಹೇಳ್ಬಿಟ್ಟು ಒಂದು ರಂಗೋಲಿ ಹಾಕಬೇಕು. ಒಂದು ರಂಗೋಲಿ ಹಾಕ್ಬಿಟ್ಟು ಆ ರಂಗೋಲಿ ನಡುವಿನಲ್ಲಿ ನೀವು ಕುಳಿತ್ಕೋಬೇಕು. ನೀವು ರಂಗೋಲಿ ಮಧ್ಯದಲ್ಲಿ ನೀವು ಕುಳಿತ್ಕೋಬೇಕು. ಕುಳಿತ್ಕೊಂಡಾಗ ಯಾವ್ಯಾವುದೋ ಕೆಟ್ಟ ಆಲೋಚನೆಗಳು ಬರ್ಕೂಡ್ದು. ಈ ಮಂತ್ರ ಹೇಳುವಾಗ ಯಾವುದು ಏಕಚಿತ್ತದಿಂದ ನೀವು ಒಂದೇ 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 ಮಂತ್ರದಲ್ಲಿ ಏಕಮಗ್ನರಾಗಿರಬೇಕು. ಮತ್ತು ಅದು ಇದು ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ಕೂಡ್ದು ನಿಮಗೆ. ನೀವು ಒಂದೇ ಆಲೋಚನೆಯಿಂದ ಈ ಮಂತ್ರದ ಮೇಲೆ ನೀವು ಒಂದೇ ಯೋಚನೆ ಇಟ್ಟು ಒಂದೇ ಏಕಾಗ್ರತೆಯಿಂದ ನೀವು ಈ ಮಂತ್ರನ ಹೇಳ್ಬೇಕು. ಈ ಮಂತ್ರನ 108 ಸಲ ಜಪಿಸ್ಬೇಕು. ಆಮೇಲೆ ಇದನ್ನು ನೀವು ಚಂಚಲ ಮಾತ್ರ ಮಾಡ್ಕೋಬಾರ್ದು. ಈ ಮಂತ್ರದಲ್ಲಿ ನೀವೇನೇನು ಚಂಚಲ ಮಾಡ್ಕೊತೀವಿ ಹಂಗಂಗೆ ಆಗೋಗ್ಬಿಡುತ್ತೆ. ಅದರಿಂದ ಚಂಚಲ ಮಾಡ್ಕೋಬಾರ್ದು. 108 ಸಲ ಜಪಿಸಿದ ನಂತರ ಮಂತ್ರ ಸಿದ್ಧಿ ಆಗ್ತೈತೆ. ಮತ್ತು ನೀವು ಇದನ್ನು ಸಿದ್ಧಿ ಮಾಡ್ಕೊಂಡಿರ್ತೀರ. ಈ ನೀವು ನಿಮ್ಮ ಹತ್ರ ಯಾರೋ ಬಂದಾಗ ನೀವು ಇದನ್ನು ಸಿದ್ಧಿ ಮಾಡಿಕೊಂಡು ಮನೇಲಿ ದೊಡ್ಡವರಾಗಲಿ, ಒಬ್ಬರು ಯಾರೋ ಒಂದು ಸ್ವಲ್ಪ ಅದು ಇದು ತಿಳ್ಕೊಂಡಿರ್ತೀರ ಅಂಥವ್ರಾಗಲಿ, ಇಲ್ಲಾಂದ್ರೆ ಕಲ್ತಿರೋ ಅಂಥವರೇ ಆಗಲಿ, ಯಾರನ್ನ ಆಗಲಿ ನಿಮ್ಮ ಹತ್ರ ಈ ಮಂತ್ರನ 108 ಸತಿ ಮಂತ್ರ ಜಪ ಮಾಡಿಬಿಟ್ಟು ಯಾರಿಗೆ ಪಿಚಾಚಿ ಕಾಟದಿಂದ ಬಳಲ್ತಿರ್ತಾರೋ ನರಳ್ತಿರ್ತಾರೋ ಅಂಥವ್ರಿಗೆ ನೀವೇನು ಮಾಡಬೇಕು, ಅವ್ರನ್ನ ನೀವೇನು ಮಾಡಬೇಕು, ನೀರನ್ನ ಒಂದು ಲೋಟದಲ್ಲಿ ನೀರನ್ನ ಮಂತ್ರಿಸ್ಬೇಕು. ನೀರನ್ನ ಮಂತ್ರಿಸ್ಬಿಟ್ಟು 108 ಸತಿ ಮಂತ್ರಿಸ್ಬಿಟ್ಟು ಅದನ್ನು ತಗೊಂಡು ನೀವು ಆ ನೀರನ್ನ ನೀವು ಅವ್ರ ಮೇಲೆ ಮಂತ್ರಿಸಿದ ನೀರನ್ನ ಮುಖಕ್ಕೆ ಎರಚಬೇಕು. ಮುಖಕ್ಕೆ ಎರಚಿದಾಗ 11 ಸಾರಿ ಈ ಮಂತ್ರನ ಜಪಿಸ್ಬಿಟ್ಟು ನೀರನ್ನ ಮಂತ್ರಿಸ್ಬೇಕು. ನೀರನ್ನ ನೀವು 108 ಆದಮೇಲೆ 11 ಸತಿ ಮಂತ್ರ ಜಪಿಸ್ಬೇಕು. 11 ಸತಿ ಜಪಿಸಿದ ನಂತರ ಆ ನೀರನ್ನ ನೀವು ಪಿಚಾಚಿ ಯಾರಿಗಿಡ್ದಿರುತ್ತೋ, ಭೂತ ಯಾರಿಗಿಡುತ್ತೋ, ಬ್ರಹ್ಮರಾಕ್ಷಸಿ ಯಾರಿಗಿಡುತ್ತೋ ಅಂಥವ್ರಿಗೆ ಹಿಡಿದು ಅವ್ರ ತಲೆ ಮೇಲೆ ನೀವು ಅವ್ರಿಗೆ ನೀರನ್ನ ಹಾಕಬೇಕು. ನೀರನ್ನ ಹಾಕಿದ ನಂತರ ಮುಖಕ್ಕೆ ಹೊಡಿಬೇಕು. ಮುಖಕ್ಕೆ ಹೊಡೆದ ನಂತರ ಅವ್ರಿಗೆ ಆ ಪಿಚಾಚಿ ಬಿಟ್ಟು ತೊಲಗುತ್ತೈತೆ. ಇದೇ ಥರ ನೀವು ಮಾಡ್ತಿರ್ಬೇಕು. ಒಂದೇ ಸತಿಗೆ ಆಗೋದಿಲ್ಲ, ಒಂದೊಂದೇ ಒಂದೊಂದೇ ರೀತಿಯಾಗಿ ನೀವು ಒಂದು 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 ವಾರ ಹಿಂಗೆ ಮಾಡ್ತಾಯಿದ್ರೆ, ಮತ್ತು ಇದರಲ್ಲಿ ನೀವು ವಿಭೂತಿನೂ ಕೂಡ ಮಂತ್ರಿಸ್ಬಿಟ್ಟು ಅವ್ರಿಗೆ ಊಬ್ತಾ ಇದ್ದರೆ ಅದನ್ನು ಕೂಡ ನಿಮಗೆ ಸಿದ್ಧಿ ಆಗುತ್ತೆ. ಈ ಬೂತಿನಲ್ಲೂ ಕೂಡ ಈ ಮಂತ್ರನ ನೀವು ಸಿದ್ಧಿ ಮಾಡ್ಬೋದು. ಈ ಬೂತಿನಲ್ಲೂ ಕೂಡ ಈ ಬೂತಿಯಿಂದ ಹಲವಾರು ಕಾರ್ಯಗಳನ್ನ ಮಾಡ್ಬೋದು. ಹಲವಾರು ಅಂದರೆ ಹಲವಾರು ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಈ ಬುತ್ತಿನೂ ಕೂಡ ನೀವು ಸಿದ್ಧಿ ಮಾಡಿಟ್ಕೊಂಡ್ರೆ ಅವರು ದಿನನಿತ್ಯ ಹಣೆಗಿಟ್ಕೋಬೇಕು. ಸ್ವಲ್ಪ ಒಂದು ಚಿಟಿಕೆ ಹಸುವಿನ ಬೆರಣಿ ಆದರೆ ಹೊಟ್ಟೆಗೆ ತೊಗೊಂಡ್ರೆ ಏನೂ ತೊಂದರೆ ಇರೋದಿಲ್ಲ. ಈ ನಾವು ಈ ಕೆಮಿಕಲ್ ಹಾಕಿ ಅಂಗಡಿಯಿಂದ ತಂದಿರ್ತೀವಲ್ಲ, ಆ ಈ ಬುತ್ತಿನ ಸ್ವಲ್ಪ ಹೊಟ್ಟೆಗೆ ತಗೊಳ್ಳೋದ್ರಿಂದ ಅದು ಸ್ವಲ್ಪ ತೊಂದರೆ ಆಗುತ್ತೆ. ಅವೆಲ್ಲ ಕೆಮಿಕಲೊಂದು ಹೊಟ್ಟೆಗೆ ತಗೋಬಾರ್ದು. ಅದೇ ನಿಮ್ಗೇನನ್ನ ಸಗಣಿಯಿಂದ ಮಾಡಿರೋಂಥ ನೀವು ಬೆರಣಿನ ಮಾಡಿ ಅದನ್ನು ಈ ಬುತ್ತಿ ಮಾಡಿಕೊಂಡ್ರೆ ಅಂದರೆ ಹೊಟ್ಟೆಗೆ ತಗೊಳ್ಳೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಆವಾಗ ನೀರಿಗೆ ಸ್ವಲ್ಪ ಚಿಟಿಕೆ ಹಾಕ್ಬಿಟ್ಟು ಈ ಮಂತ್ರನ ಹೇಳ್ಬಿಟ್ಟು ನೀವು ನೀರನ್ನ ಕುಡಿದ್ರೆ ಹೊಟ್ಟೆನಲ್ಲಿರೋಂಥ ಗ್ರಹಗಳು ಕೂಡ ನಿಮ್ಮನ್ನು ಬಿಟ್ಟು ಹೊರಗೆ ಓಡ್ತವೆ. ಈ ಮಂತ್ರ ಹೇಳಿ ಕುಡಿದ ತಕ್ಷಣ ಅವಕ್ಕೆ ಬೆಂಕಿ ನೀರು ಬೆಂಕಿ ಚೆಲ್ದಂಗೆ ಆಗ್ಬಿಡುತ್ತೆ ಮೈ ಮೇಲೆ. ಆವಾಗ ನಿಮ್ಮನ್ನು ಬಿಟ್ಟು ಅವು ಕೂಡ ದೂರ ತೊಲಗೋಗ್ತವೆ. ಈ ಥರ ಯಾರ್ಯಾರಿಗೆ ಪಿಚಾಚಿ ಕಾಟದಿಂದ, ಪ್ರೇತಗಳ ಕಾಟದಿಂದ ನಿಮ್ಮನೆ ಮಕ್ಕಳೇ ಆಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಯಾರು ಈ ನರಕ ಅನುಭವಿಸ್ತಿರ್ತಾರೋ ಅವ್ರಿಗೆ ನೀವು ನೀವೇ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಕಷ್ಟ ಪರಿಹಾರ ಆಗುತ್ತೆ. ಒಂದು ದಿವಸ ಎರಡು ದಿವಸ ಮಾಡಿದ್ರೆ ಸಾಕಾಗಲ್ಲ. ಒಂದು 8-15 ದಿವಸ ಮಾಡಿ ಮಾಡ್ತಾ ಇದ್ದರೆ ಮಾಡ್ತಾ ಇದ್ದರೆ ಅದು ದಿನೇ ದಿನೇ ಅದಕ್ಕೆ ಹಿಂಸೆ ಆಗೋಗ್ಬಿಡುತ್ತೆ. ಆವಾಗ ಅದು ಬಿಟ್ಟು ಓಡೋಗುತ್ತೆ. ಈ ಪಿಚಾಚಿಗಳ ಕಾಟದಿಂದ ನೀವು ಮುಕ್ತಿ ಆಗ್ಬೋದು. ಈ ಬಾಧೆಯಿಂದ ನೀವು ಶಾಂತವಾಗ್ಬೋದು. ಕೆಲವರು ಪಿಚಾಚಿ ಎದುರಾಗಿ ಅವ್ರಿಗೆ ಕುಂಡ್ರಿಸ್ಕೊಂಡು ಮಾಡಿದ್ರು ಕೂಡ ಅವು ಮಾಡಿಸ್ಕೊಳ್ಳಲ್ಲ. ಗೊತ್ತಿಲ್ದಂಗೆ ಅವರಿಗೆ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಸೋದ್ರಿಂದ, ಮುಖಕ್ಕೆ ಹೊಡೆಯೋದ್ರಿಂದ ಅವುಗಳಿಗೆ ಅವು ಎಚ್ಚರಿಕೆ ಆಗ್ಬಿಟ್ಟು ಬಿಟ್ಟು ಹೋಗ್ಬಿಡ್ತವೆ, ಹುಷಾರಾಗ್ಬಿಡ್ತವೆ, ನನಗೆ ಇದು ಮಾಡ್ತಿದ್ದಾರೆ ಅಂತ. ಗೊತ್ತಿಲ್ದಂಗೆ ಮಾಡಿದ್ರೆ ಅವುಗಳು ಹುಷಾರಾಗಿರ್ತವೆ, ಹುಷಾರಾಗಿ ತಪ್ಪಿಸ್ಕೊಳ್ಳಲ್ಲ, ನಿಮಗೆ ಸಿಕ್ಕಾಕೊಂತವೆ. ಮತ್ತು ಈ ಬುತ್ತಿ ಅಷ್ಟೇ, ಅವ್ರ ಹಣೆಗೆ ಮಂತ್ರಿಸಿ ಇಡ್ತಾ ಇದ್ದರೆ ಅವುಗಳು ಅವ್ರ ದೇಹದಲ್ಲಿ ಇರೋಕ್ಕೆ ಸಾಧ್ಯವಾಗಲ್ಲ. ಒಂದು 15 ದಿವಸ ಈ ರೀತಿ ಮಾಡಿ ಅವು ಬಿಟ್ಟು ಓಡ್ತವೆ. ಪಿಚಾಚಿ ಕಾಟದಿಂದ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇವುಗಳಿಂದ ಹಲವಾರು ಕಷ್ಟಗಳು ಜನಗಳು ಪಡ್ತಿದ್ದಾರೆ. ಅದಕ್ಕೋಸ್ಕರ ಈ ರೀತಿಯಾದಂಥ ಮಂತ್ರ ನಿಮ್ಗೆ ಕೊಟ್ಟಿದ್ದೀನಿ. ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನ ಸುಖ ಸಾಗರವಾಗಿ ನಲೀಲಿ ಅಂತ ನಾನು ನಿಮ್ಗೆ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.